ಅವಳ ಹೆಸರು ಸೌಮ್ಯ. ಅವನ ಹೆಸರು ವಿಕ್ರಮ್. ಇಬ್ಬರೂ 26 ವರ್ಷದವರು. ಮದುವೆಯಾಗಿ ಒಂದೇ ವಾರವಾಗಿತ್ತು. ಬೆಂಗಳೂರಿನ ಗದ್ದಲದಿಂದ ತಪ್ಪಿಸಿಕೊಂಡು ಅವರು ಕೂರ್ಗ್ನ ಒಂದು ಕಾಫಿ ತೋಟದ ಮಧ್ಯೆ ಇರುವ ಸಣ್ಣ ಹೋಮ್ಸ್ಟೇಗೆ ಬಂದಿದ್ದರು. ಮಳೆಗಾಲದ ಆರಂಭ. ಆಕಾಶದಲ್ಲಿ ಕಪ್ಪು ಮೋಡಗಳು ಗುಂಪುಗುಟ್ಟಿ ನಿಂತಿದ್ದವು. ಗಾಳಿಯಲ್ಲಿ ಕಾಫಿ ಹೂವಿನ ಸುಗಂಧ ಮತ್ತು ಒದ್ದೆ ಮಣ್ಣಿನ ವಾಸನೆ ಬೆರೆತಿತ್ತು. ಹೋಮ್ಸ್ಟೇಯ ಮರದ ಮನೆಯ ಮೇಲ್ಚಾವಣಿಯಲ್ಲಿ ಮಳೆಯ ಧಾರೆಗಳು ತಾಳ ಬಡಿಯುತ್ತಿದ್ದವು. ಸೌಮ್ಯ ಕಿಟಕಿಯ ಬಳಿ ನಿಂತು ಹೊರಗೆ ನೋಡುತ್ತಿದ್ದಳು. ಆಕೆಯ ಕೈಯಲ್ಲಿ ಒಂದು ಬಿಸಿ ಚಹಾ ಕಪ್. ಹೊಸದಾಗಿ ತೊಡಿಸಿದ ಮಂಗಳಸೂತ್ರ ಆಕೆಯ ಎದೆಯ ಮೇಲೆ ಸ್ವಲ್ಪ ತೂಗುತ್ತಿತ್ತು. ಆಕೆಯ ಕೆನ್ನೆಗಳು ಇನ್ನೂ ಮದುವೆಯ ದಿನದ ಕೆಂಪು ಬಣ್ಣದಲ್ಲೇ ಇದ್ದವು. ವಿಕ್ರಮ್ ಹಿಂದಿನಿಂದ ಬಂದು ಆಕೆಯ ಸೊಂಟಕ್ಕೆ ಕೈ ಹಾಕಿ ಗಟ್ಟಿಯಾಗಿ ತಬ್ಬಿಕೊಂಡ. ಏನು ಯೋಚನೆ? ಅವನ ಧ್ವನಿ ಮಳೆಯ ಶಬ್ದಕ್ಕಿಂತ ಮೃದುವಾಗಿ ಕಿವಿಯಲ್ಲಿ ಬಿದ್ದಿತು. ನಮ್ಮ ಮದುವೆಯ ದಿನ ನೆನಪಾಗ್ತಿದೆ. ನೀನು ಮಂಟಪದಲ್ಲಿ ನನ್ನ ಕೈ ಹಿಡಿದು ಹೌದು ಅಂತ ಹೇಳಿದ ಕ್ಷಣ ಸೌಮ್ಯ ತಿರುಗಿ ಅವನ ಕಣ್ಣುಗಳನ್ನು ನೋಡಿದಳು. ಅವನ ಕಣ್ಣುಗಳಲ್ಲಿ ಮಳೆಯ ತಂಪು ಮತ್ತು ಪ್ರೀತಿಯ ಬೆಂಕಿ ಎರಡೂ ಇದ್ದವು. ವಿಕ್ರಮ್ ನಕ್ಕ, ನಾನು ಆ ದಿನ ಭಯಪಟ್ಟಿದ್ದೆ. ನೀನು ಇಲ್ಲ ಅಂತ ಹೇಳಿದ್ರೆ ಏನು ಮಾಡೋದು ಅಂತ. ಅವನು ಆಕೆಯ ಕೂದಲಿನಿಂದ ಒಂದು ತುಂಡು ಒದ್ದೆ ಎಲೆಯನ್ನು ತೆಗೆದ. ಆದರೆ ನೀನು ನಕ್ಕು ನನ್ನ ಕಡೆಗೆ ನೋಡಿದಾಗ ಗೊತ್ತಾಯ್ತು, ಇದು ಶಾಶ್ವತ. ಅವರು ಇಬ್ಬರೂ ಒಂದು ಸಣ್ಣ ಮರದ ಬೆಂಚ್ನಲ್ಲಿ ಕುಂತರು. ಹೋಮ್ಸ್ಟೇಯ ಮಾಲೀಕ ಒಂದು ದೊಡ್ಡ ಕಾಫಿ ಡಿಕಾಕ್ಷನ್ ತಂದಿಟ್ಟ. ಇದು ನಮ್ಮ ತೋಟದ ಕಾಫಿ. ಮಳೆಯಲ್ಲಿ ಕುಡಿಯೋದಕ್ಕೆ ಇದಕ್ಕಿಂತ ಒಳ್ಳೆಯದು ಬೇರೆ ಇಲ್ಲ ಅಂತ ಹೇಳಿ ಹೋದ. ಸೌಮ್ಯ ಕಪ್ ಹಿಡಿದು ಮೆಲ್ಲನೆ ರುಚಿ ನೋಡಿದಳು. ಬಹಳ ಒಳ್ಳೆಯ ಸುಗಂಧ. ನಮ್ಮ ಮನೆಯಲ್ಲೂ ಇದೇ ರೀತಿ ಕಾಫಿ ತೋಟ ಮಾಡೋಣವಾ? ಮಾಡೋಣ. ನಾವು ಇಬ್ಬರೂ ಸೇರಿ ಒಂದು ಸಣ್ಣ ತೋಟ ಆರಂಭಿಸೋಣ. ನೀನು ಡಿಸೈನ್ ಮಾಡು, ನಾನು ನೆಡು. ವಿಕ್ರಮ್ ಆಕೆಯ ಕೈ ಹಿಡಿದ. ಆಕೆಯ ಬೆರಳುಗಳ ಮೇಲೆ ಇನ್ನೂ ಮೆಹೆಂದಿಯ ಕಂದು ಬಣ್ಣ ಉಳಿದಿತ್ತು. ಅದರಲ್ಲಿ ಅವನ ಹೆಸರಿನ ಮೊದಲ ಅಕ್ಷರ ವಿ ಅಡಗಿತ್ತು. ರಾತ್ರಿ ಆಗುತ್ತಿತ್ತು. ಮಳೆ ಜೋರಾಗಿ ಸುರಿಯಿತು. ವಿದ್ಯುತ್ ಹೋಗಿತ್ತು. ಹೋಮ್ಸ್ಟೇಯಲ್ಲಿ ಒಂದೇ ಒಂದು ದೀಪ ಮಾತ್ರ ಉರಿಯುತ್ತಿತ್ತು. ಆ ದೀಪದ ಬೆಳಕಿನಲ್ಲಿ ಸೌಮ್ಯಾಳ ಕಣ್ಣುಗಳು ಹೊಳೆಯುತ್ತಿದ್ದವು. ವಿಕ್ರಮ್ ಒಂದು ಹಾಡನ್ನು ಮೆಲ್ಲನೆ ಹಾಡತೊಡಗಿದ. ನಿನ್ನೊಂದಿಗೆ ನಾನಿರುವ ಈ ಕ್ಷಣ ಶಾಶ್ವತವಾಗಲಿ. ಅದು ಅವರ ಕಾಲೇಜು ದಿನಗಳ ಹಾಡು. ಸೌಮ್ಯ ಅವನ ಭುಜದ ಮೇಲೆ ತಲೆ ಇಟ್ಟಳು. ನೆನಪಿದೆಯಾ? ಮೊದಲ ಬಾರಿ ನೀನು ನನ್ನೊಡನೆ ಮಾತಾಡಿದ್ದು ಲೈಬ್ರರಿಯಲ್ಲಿ. ನಾನು ಪುಸ್ತಕ ತೆಗೆದುಕೊಳ್ಳಲು ಎತ್ತುತ್ತಿದ್ದಾಗ ನೀನು ಸಹಾಯ ಮಾಡಿದೆ. ಹೌದು.
ನೀನು ನನ್ನ ಕೈಗೆ thanks ಅಂತ ಬರೆದಿದ್ದೆ. ಆ ದಿನದಿಂದ ನಾನು ನಿನ್ನನ್ನು ಬಿಡಲಿಲ್ಲ. ವಿಕ್ರಮ್ ಆಕೆಯ ಕೈಯನ್ನು ಮುತ್ತಿಟ್ಟ. ಅವರು ಮಲಗುವ ಕೋಣೆಗೆ ಹೋದರು. ಕೋಣೆಯಲ್ಲಿ ಕಾಫಿ ಹೂವಿನ ಸುಗಂಧ ತುಂಬಿತ್ತು. ಹಾಸಿಗೆಯ ಮೇಲೆ ಗುಲಾಬಿ ದಳಗಳನ್ನು ಚೆಲ್ಲಿದ್ದರು. ಸೌಮ್ಯ ಆ ದಳಗಳ ಮೇಲೆ ಕುಂತಳು. ಇದೆಲ್ಲ ನಮಗೋಸ್ಕರವೇ? ಅವಳ ಧ್ವನಿ ಆಶ್ಚರ್ಯದಿಂದ ತುಂಬಿತ್ತು. ಹೌದು. ನನ್ನ ಹೆಂಡತಿಗೆ ಮೊದಲ ರಾತ್ರಿ ಸ್ಮರಣೀಯವಾಗಬೇಕು ಅಲ್ವಾ? ವಿಕ್ರಮ್ ಆಕೆಯ ಹತ್ತಿರ ಬಂದ. ಅವನ ಕೈಗಳು ಆಕೆಯ ಸೀರೆಯ ಪಲ್ಲವನ್ನು ಮೆಲ್ಲನೆ ಬಿಚ್ಚಿದವು. ಸೌಮ್ಯ ನಾಚಿಕೆಯಿಂದ ಕಣ್ಣು ಮುಚ್ಚಿದಳು. ನನಗೆ ಭಯವಾಗ್ತಿದೆ ವಿಕ್ರಮ್. ಭಯವೇಕೆ? ನಾನು ನಿನ್ನವನು. ಎಂದೆಂದೂ ನಿನ್ನನ್ನು ನೋವಿಗೊಳಪಡಿಸುವುದಿಲ್ಲ. ಅವನು ಆಕೆಯ ತಲೆಯ ಮೇಲೆ ಮುತ್ತಿಟ್ಟ. ಆಕೆಯ ಕೂದಲಿನಲ್ಲಿ ಮಳೆಯ ನೀರಿನ ಒದ್ದೆತನ ಇತ್ತು. ಅವನು ಆ ಒದ್ದೆತನವನ್ನು ಆಕೆಯ ಕತ್ತಿನ ಮೇಲೆ ಚುಂಬಿಸಿ ತೆಗೆದ. ಸೌಮ್ಯ ತನ್ನ ಕೈಯನ್ನು ಅವನ ಎದೆಯ ಮೇಲಿಟ್ಟಳು. ಅವನ ಹೃದಯ ಬಡಿತ ಆಕೆಯ ಕಿವಿಯಲ್ಲಿ ಮಳೆಯ ತಾಳಕ್ಕೆ ಸಮನಾಗಿ ಬಡಿಯುತ್ತಿತ್ತು. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ವಿಕ್ರಮ್. ಎಲ್ಲ ಜನ್ಮಗಳಲ್ಲೂ ಅವಳು ಗುನುಗಿದಳು. ಅವರ ದೇಹಗಳು ಒಂದಾದವು. ಮಳೆಯ ಶಬ್ದ, ದೀಪದ ನೆರಳು, ಕಾಫಿ ಹೂವಿನ ಸುಗಂಧ ಎಲ್ಲವೂ ಅವರ ಪ್ರೀತಿಯ ಸಾಕ್ಷಿಯಾದವು. ಅದು ತೊಡಕಿನ ಆರಂಭವಾಗಿತ್ತು. ಸೌಮ್ಯ ನಾಚಿಕೆಯಿಂದ ನಕ್ಕಾಗ ವಿಕ್ರಮ್ ಆಕೆಯ ತುಟಿಗಳನ್ನು ಮುತ್ತಿಟ್ಟು ಶಾಂತಗೊಳಿಸಿದ. ಅವಳು ಅವನ ಬೆನ್ನಿಗೆ ತನ್ನ ಉಗುರುಗಳನ್ನು ಗೀಚಿದಾಗ ಅವನು ಆಕೆಯ ಹೆಸರನ್ನು ಗುನುಗಿದ. ಸುಖದ ಅಲೆಗಳು ಒಂದರ ನಂತರ ಒಂದು ಬಂದು ಅವರನ್ನು ಮುಳುಗಿಸಿದವು. ನಂತರ ಅವರು ಒಂದೇ ಹಾಸಿಗೆಯಲ್ಲಿ ಮಲಗಿದರು. ಸೌಮ್ಯ ಅವನ ಎದೆಯ ಮೇಲೆ ತಲೆ ಇಟ್ಟಳು. ನಾಳೆ ಏನು ಮಾಡೋಣ? ಅವಳು ಕೇಳಿದಳು. ಕಾಫಿ ತೋಟದಲ್ಲಿ ಓಡಾಡೋಣ. ಮಳೆಯಲ್ಲಿ ಒದ್ದೆಯಾಗೋಣ. ನಂತರ ನಮ್ಮ ಮನೆಯ ಬಗ್ಗೆ ಯೋಜನೆ ಮಾಡೋಣ. ವಿಕ್ರಮ್ ಆಕೆಯ ಕೂದಲನ್ನು ಸವರಿದ. ನಮ್ಮ ಮನೆಯಲ್ಲಿ ಒಂದು ದೊಡ್ಡ ಬಾಲ್ಕನಿ ಇರಲಿ. ಪ್ರತಿ ಸಂಜೆ ನಾವು ಅಲ್ಲಿ ಕುಂತು ಮಾತಾಡೋಣ. ಸೌಮ್ಯ ಕನಸು ಕಾಣತೊಡಗಿದಳು. ಒಂದು ಸಣ್ಣ ಲೈಬ್ರರಿ ಇರಲಿ. ನಾವು ಓದುವ ಪುಸ್ತಕಗಳಿಗೆ, ವಿಕ್ರಮ್ ಮುಂದುವರಿಸಿದ. ಮಕ್ಕಳ ಕೋಣೆ ಇರಲಿ. ಇಬ್ಬರು ಮಕ್ಕಳು, ಒಬ್ಬ ಹುಡುಗಿ, ಒಬ್ಬ ಹುಡುಗ. ಸೌಮ್ಯ ನಕ್ಕಳು. ಹುಡುಗಿಗೆ ನಿನ್ನ ಹೆಸರು, ಹುಡುಗನಿಗೆ ನನ್ನ ಹೆಸರು. ವಿಕ್ರಮ್ ಆಕೆಯನ್ನು ಗಟ್ಟಿಯಾಗಿ ಒಡೆದ. ಬೆಳಗ್ಗೆ ಮಳೆ ನಿಂತಿತ್ತು. ಆಕಾಶದಲ್ಲಿ ಇಂದ್ರಧನುಸ್ಸು ಕಾಣಿಸಿತು. ಅವರು ಕಾಫಿ ತೋಟದಲ್ಲಿ ನಡೆದರು. ಸೌಮ್ಯ ಒಂದು ಕಾಫಿ ಹೂವನ್ನು ಕಿತ್ತು ವಿಕ್ರಮ್ನ ಕಿವಿಯ ಹಿಂದೆ ಇಟ್ಟಳು. ನೀನು ನನ್ನ ರಾಜ್ಕುಮಾರ, ಅವಳು ತಮಾಷೆ ಮಾಡಿದಳು. ವಿಕ್ರಮ್ ಆಕೆಯನ್ನು ಎತ್ತಿಕೊಂಡು ತಿರುಗಿಸಿದ. ನೀನು ನನ್ನ ರಾಣಿ. ಈ ತೋಟದ ರಾಣಿ. ಅವರ ನಗು ಕಾಫಿ ಗಿಡಗಳ ನಡುವೆ ಪ್ರತಿಧ್ವನಿಸಿತು.
ಮಧ್ಯಾಹ್ನ ಅವರು ಒಂದು ಸಣ್ಣ ಜಲಪಾತದ ಬಳಿ ಹೋದರು. ನೀರು ಗುಂಡಿಗೆ ಬೀಳುತ್ತಿತ್ತು. ಸೌಮ್ಯ ತನ್ನ ಪಾದಗಳನ್ನು ನೀರಿನಲ್ಲಿ ಇಟ್ಟಳು. ತಂಪಾಗಿದೆ, ಅವಳು ಕಿರುಚಿದಳು. ವಿಕ್ರಮ್ ಆಕೆಯನ್ನು ಹಿಂದಿನಿಂದ ತಬ್ಬಿಕೊಂಡು ನೀರಿನಲ್ಲಿ ಇಳಿದ. ಇಬ್ಬರೂ ಒದ್ದೆಯಾದರು. ನಗುತ್ತಾ ಆಡಿದರು. ಸೌಮ್ಯ ಅವನ ಮೇಲೆ ನೀರು ಚಿಮುಕಿಸಿದಳು. ಅವನು ಆಕೆಯನ್ನು ಹಿಡಿದು ಮುತ್ತಿಟ್ಟ. ಸಂಜೆ ಅವರು ಮನೆಗೆ ಮರಳಿದರು. ಸೌಮ್ಯ ಒಂದು ಸಣ್ಣ ಡೈರಿ ತೆಗೆದುಕೊಂಡು ಬರೆಯತೊಡಗಿದಳು. ಇದು ನಮ್ಮ honeymoon diary. ಪ್ರತಿದಿನ ಒಂದು ಸಾಲು ಬರೆಯೋಣ. ವಿಕ್ರಮ್ ಆಕೆಯ ಪಕ್ಕದಲ್ಲಿ ಕುಂತು ಓದಿದ. ದಿನ ಒಂದು, ಮಳೆಯಲ್ಲಿ ಪ್ರೀತಿ ಆರಂಭವಾಯಿತು. ರಾತ್ರಿ ಊಟಕ್ಕೆ ಕೂರ್ಗ್ ಸ್ಪೆಷಲ್ pandi curry ಮತ್ತು ಅಕ್ಕಿ ರೊಟ್ಟಿ. ಸೌಮ್ಯ ತಾನೇ ಮಾಡಿದಳು. ನನ್ನ ಅತ್ತೆಗೆ ಇದು ಇಷ್ಟವಾಗುತ್ತಾ, ಅವಳು ಚಿಂತಿಸಿದಳು. ವಿಕ್ರಮ್ ರುಚಿ ನೋಡಿ ಎ ಪರ್ಫೆಕ್ಟ್ ಅಂದ. ಅವರು ಒಂದೇ ತಟ್ಟೆಯಲ್ಲಿ ಊಟ ಮಾಡಿದರು. ಪ್ರತಿ ತುತ್ತು ಒಬ್ಬರಿಗೊಬ್ಬರು ಉಣಿಸಿದರು. ನಂತರ ಅವರು ಬಾಲ್ಕನಿಯಲ್ಲಿ ಕುಂತರು. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿದ್ದವು. ವಿಕ್ರಮ್ ಒಂದು ಗಿಟಾರ್ ತಂದ. ನಿನಗೋಸ್ಕರ ಒಂದು ಹಾಡು, ಅವನು ಹಾಡಿದ. ನೀನಿಲ್ಲದೆ ನಾನಿಲ್ಲ, ನಾನಿಲ್ಲದೆ ನೀನಿಲ್ಲ. ಸೌಮ್ಯ ಅವನ ಕೊರಳಿಗೆ ಕೈ ಹಾಕಿ ಮುತ್ತಿಟ್ಟಳು. ನಾಳೆ ನಾವು ಇಲ್ಲಿಂದ ಹೋಗುತ್ತೇವೆ. ಆದರೆ ಈ ಕ್ಷಣಗಳು ಯಾವಾಗಲೂ ನಮ್ಮೊಡನೆ ಇರುತ್ತವೆ. ವಿಕ್ರಮ್ ಆಕೆಯನ್ನು ಎದೆಗೆ ಒಡೆದ. ಇದು ಕೇವಲ ಆರಂಭ. ನಮ್ಮ ಪ್ರೀತಿಯ ಕತೆ ಇನ್ನೂ ಬಹಳ ದೂರ ಸಾಗಬೇಕು. ಅವರ ಹನಿಮೂನ್ ಮುಗಿಯಿತು. ಆದರೆ ಅವರ ಪ್ರೀತಿ ಆ ದಿನದಿಂದ ಇನ್ನಷ್ಟು ಗಟ್ಟಿಯಾಯಿತು. ಮನೆಗೆ ಮರಳಿದ ನಂತರ ಅವರು ತಮ್ಮ ಸಣ್ಣ ಕಾಫಿ ತೋಟವನ್ನು ಆರಂಭಿಸಿದರು. ಪ್ರತಿ ವರ್ಷ ಅವರು ಕೂರ್ಗ್ಗೆ ಮರಳುತ್ತಾರೆ, ಆ ಮಳೆಯ ಸ್ಮೃತಿಯನ್ನು ಪುನಶ್ಚೇತನಗೊಳಿಸಲು. ಅವರ ಮಗು ಜನಿಸಿದಾಗ ಸೌಮ್ಯ ಅದಕ್ಕೆ ಮಳೆಯೇ ಎಂದು ಹೆಸರಿಟ್ಟಳು. ಏಕೆಂದರೆ ಅವರ ಪ್ರೀತಿ ಮಳೆಯಲ್ಲಿ ಆರಂಭವಾಗಿತ್ತು.